ಮಕ್ಕಳೇ, ಸೊ ಇಲ್ಲಿ ಯೇಸು ಕ್ರಿಸ್ತನು ಯಾರು ಎಂಬುದು ನಾವು ನೋಡ್ತೇವ್ರಿ. ಸೊ ಯೇಸು ಕ್ರಿಸ್ತನ್ ಅಂದ್ರೆ ಯಾರ್ರಿ? ಯೇಸು ಅಂದ್ರೆ ಈಗ ಅಂದ್ರೆ ಹೆಸರು ಅರ್ಥ ಗೊತ್ತಾಗಬೇಕಲ್ಲ ನಮಗೆ. ಯೇಸು ಅಂದ್ರೆ ಏನು? ಜನರನ್ನು ಅವರ ಪಾಪದಿಂದ ಬಿಡಿಸಿ ಕಾಯುವರು. ಅಲ್ಲಲ್ವಿಯ? ಅಂದ್ರೆ ಯೇಸು ಸ್ವಾಮಿ ಯಾರು ಇದ್ದಾರೆ ಅಂದ್ರೆ ನಮ್ಮ ಪಾಪಗಳನ್ನು, ಅಂದ್ರೆ ಜನರ ಪಾಪಗಳನ್ನು ಬಿಡಿಸಿ ಏನ್ ಮಾಡ್ತಾರೆ ಅವರು? ಕಾಯ್ತಾರೆ. ಸೊ ಈ ಲೋಕದಲ್ಲಿ ಏನಾಗಿದೆ? ಪಾಪ ಹೆಚ್ಚಾಗಿದಲ್ಲ. ಇವತ್ತು ನಮ್ಮ ಪಾಪದಿಂದ ಬಿಡಿಸುವಂತರು ಅದು ಏಕೈಕ ರಕ್ಷಕ ಯಾರು? ಯೇಸು ಕ್ರಿಸ್ತನೇ. ಆತನು ಈ ಲೋಕದಲ್ಲಿ ಪಾಪ ಹೆಚ್ಚಿದಾಗ ಸೊ ಯೇಸು ಸ್ವಾಮಿ ಏನ್ ಮಾಡ್ತಾರೆ? ಮಗುವಾಗಿ ಲೋಕಕ್ಕೆ ಬರ್ತಾರೆ. ಯಾರ ಮುಖಾಂತರ? ಒಬ್ಬ ಕನ್ನಿಕೆ ಮುಖಾಂತರ. ಸೊ ಯೇಸು ಸ್ವಾಮಿ ಏನ್ ಮಾಡ್ತಾರೆ? ಈ ಭೂಮಿ ಮೇಲೆ ಜನ್ಮ ತಾಳ್ತಾರೆ. ಅಂದ್ರೆ ಆ ಕನ್ನಿಕೆ ಮದುವೆ ಆಗಲ್ಲ. ಸೊ ಅಲ್ಲಿ ಆ ಮರಿಯಳು ಅಲ್ಲಿ ಗಂಡನ ಜೊತೆ ಮದುವೆ ಆಗೋದಿಲ್ಲ. ಕೇವಲ ದೇವರ ಶಕ್ತಿ ಅವ್ರ ಮೇಲೆ ಬಂದಿದ್ದಾಗ ಅವ್ರು ಏನಾಗ್ತಾರೆ? ಗರ್ಭವತಿಯಾಗಿ ಸೊ ಅಲ್ಲಿ ಒಂದು ಮಗುವನ್ನು ಎತ್ತಾರೆ. ಯಾರಿಗೆ? ಯೇಸು ಕ್ರಿಸ್ತನಿಗೆ. ಸೊ ಯೇಸು ಕ್ರಿಸ್ತನ್ ಅಂದ್ರೆ ಅದರ ಅರ್ಥ ಅಂದ್ರೇನು? ಜನರಿಗೆ ಪಾಪದಿಂದ ಬಿಡಿಸುವಂತದ್ದು ಯೇಸು ಎಂಬ ಹೆಸರಿನ ಅರ್ಥವಾಗಿದೆ. ಯಾಕಂದ್ರೆ ಇವತ್ತು ಈ ನಮ್ಮ ಲೋಕದಲ್ಲಿ ನಮಗ ಪಾಪದಿಂದ ಬಿಡಿಸ್ಲಕ್ಕ ಯಾರಿಗೂ ಸಾಧ್ಯ ಇಲ್ಲ ರೀ. ಸೊ ಪಾಪ ಇದ್ರೆ ಏನ್ ಮಾಡುತ್ತೆ? ಅದು ಕೆಟ್ಟದಾಗುತ್ತೆ ತಾನೆ. ಪಾಪ ಆದಾಗ ಶಾಪ ಬರುತ್ತೆ, ಶಿಕ್ಷೆ ಆಗುತ್ತೆ. ಸೊ ಪಾಪದ ಏನ್ ಬರುತ್ತೆ? ಮರಣ ಆಗುತ್ತೆ. ಅದಕ್ಕೆ ಈ ಪಾಪವನ್ನು ಬಿಡಿಸುವುದಕ್ಕೋಸ್ಕರ ಈ ಲೋಕದಲ್ಲಿ ಯಾರು ಬಂದರು? ಯೇಸು ಕ್ರಿಸ್ತನು ಬಂದನ್ರಿ. ಸೊ ಆತನು ಇಡೀ ಲೋಕದ ಪಾಪದ ಭಾರವನ್ನು ಹೊತ್ತುಕೊಂಡು ನಮಗಾಗಿ ಆ ಶಿಲ್ಬೆ ಏನ್ ಮಾಡ್ಯಾರ? ಪ್ರಾಣ ಕೊಟ್ಟಿದ್ದಾರೆ. ಅಲ್ಲಲ್ಲಿಯ? ಇವತ್ತು ಯಾವ ದೇವರು ಪ್ರಾಣ ಕೊಟ್ಟಿಲ್ಲ, ಆದ್ರೆ ಯೇಸು ಕ್ರಿಸ್ತನು ನಮ್ಮ ಪಾಪಗಳಿಗಾಗಿ. ಅಂದ್ರೆ ಎಲ್ಲರೂ ಏನ್ ಮಾಡ್ತಾರೆ? ಒಳ್ಳೆಯವ್ರಿಗೆ ಪ್ರೀತಿ ಮಾಡ್ತಾರಲ್ಲ, ಕೆಟ್ಟವ್ರು ಯಾರು ಪ್ರೀತಿ ಮಾಡ್ತಾರ? ಪಾಪಿ ಯಾರು? ಇವತ್ತು ಪಾಪಿ ಇದ್ದಾರೆ, ಕೆಟ್ಟವ್ರು ಇದ್ದಾರೆ ಅಂದ್ರೆ ಯಾರು ಪ್ರೀತಿ ಮಾಡಲ್ಲ. ಆದ್ರೆ ದೇವರು ಯೇಸು ಕ್ರಿಸ್ತನು ಕೆಟ್ಟವರಿಗೆ ಪಾಪಿಗಳಿಗೆ ಪ್ರೀತಿ ಮಾಡಿ ಹುಡುಕಿ ಅವರು ರಕ್ಷಿಸಿದ್ದಾರೆ. ವಾಕ್ಯ ಹೇಳ್ತದೆ, ನಿನ್ನ ವೈರಿಗಳನ್ನು ಪ್ರೀತಿಸಿ ಅಂತ ಬೈಬಲ್ ಹೇಳ್ತದೆ. ದೇವರು ಹೇಳ್ತಾರೆ, ನಿನ್ನ ವೈರಿಗಳನ್ನು ಪ್ರೀತಿಸು. ಸೊ ಯಾರು ಹೇಳ್ತಾರೆ? ಯಾರು ಹೇಳಲ್ಲ, ದೇವ್ರು ಹೇಳ್ತಾರೆ. ಸೊ ಯೇಸು ಸ್ವಾಮಿ ಎಷ್ಟು ಜನ ಕಷ್ಟ ಕೊಟ್ಟಿದ್ರು, ಅವ್ರಿಗೆ ಬೈದ್ರು ಕೂಡ ದೇವ್ರು ಏನ್ ಮಾಡ್ಯಾರ? ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ, ಅವರಿಗೆ ಪ್ರೇಯರ್ ಮಾಡ್ಯಾರ, ಅವರಿಗೆ ಒಳ್ಳೇದ್ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಅಂತ ದೇವರು ಇವತ್ತು ಒಂದು ನಿಮ್ಮ ಜೀವನದಲ್ಲಿ ಬಂದಿದ್ದಾಗ ದೇವರು ಕೂಡ ಏನ್ ಮಾಡ್ತಾರೆ? ಆಶೀರ್ವಾದ ಮಾಡ್ತಾರೆ. ಯಾಕಂದ್ರೆ ಆತನ ಏನಾಗಿದ್ದಾನೆ? ನಮಗೆ ಒಳ್ಳೇದ್ ಮಾಡುವಂತ ದೇವರಾಗಿದ್ದಾನೆ. ಇವತ್ತೇನಂತಾರೆ? ಯೇಸು ಸ್ವಾಮಿ ನಂಬಿದಾಗ ನಮಗೇನು ಇದಾಗುತ್ತೆ ಅಂದ್ರೆ, ಯೇಸು ಸ್ವಾಮಿ ನಂಬಿದಾಗ ಇವತ್ತು ನಾವು ಆತನಲ್ಲಿ ಇದ್ದುಕೊಂಡು ನಡೆದಿದಾಗ ನಮ್ಗೆ ಒಳ್ಳೆ ಆರೋಗ್ಯ ಬರುತ್ತೆ, ಐಶ್ವರ್ಯ ಬರುತ್ತೆ, ಮತ್ತೆ ಬರ್ಕತ್ ಕೊಟ್ಟು ದೇವರು ನಡೆಸ್ತಾರೆ. ಮತ್ತೆ ನಾವು ಸತ್ತು ಹೋದ್ಮೇಲೆ ಕೂಡ ಒಂದು ಜೀವನ ಇದೆ ರೀ. ಈಗ ನಾವು ಒಳ್ಳೇದು ಮಾಡಿ ನಾವು ಸತ್ತು ಹೋದೇವಲ್ಲ, ಯಾರು ಯೇಸು ಸ್ವಾಮಿ ನಂಬ್ಕೊಂಡು ನಾವು ಒಳ್ಳೇದ್ ಮಾಡಿ ನಾವು ಸತ್ತು ಹೋದೇವು ಅಂದ್ರೂ ಕೂಡ ನಮ್ಗೆ ಏನಾಗುತ್ತೆ? ಪರಲೋಕದಲ್ಲಿ ನಮಗೆ ಸ್ಥಳ ಸಿಗುತ್ತೆ. ಒಂದು ವೇಳೆ ನಾವು ಪಾಪದಲ್ಲಿ ಇದ್ದುಕೊಂಡು ನಾವು ಸತ್ತೋದ್ರೆ ಏನಾಗುತ್ತೆ? ಎಲ್ಲಿ ಒಯ್ದು ನಾವು ನಮ್ಗೆ ಎಲ್ಲಿ ಒಯ್ದಾಕ್ತಾರೆ? ನರಕದಲ್ಲಿ ಹಾಕ್ತಾರೆ. ಅದಕ್ಕೆ ಯೇಸು ಕ್ರಿಸ್ತನ್ ಏನಾಗಿದ್ದಾರೆ? ನಮಗೆ ಪರಲೋಕಕ್ಕೆ ಕರೆದುಕೊಂಡು ಹೋಗುವಂತ ದೇವರಾಗಿದ್ದಾರೆ. ಅಲ್ಲಲ್ವಯ್ಯ? ಯೇಸು ಕ್ರಿಸ್ತನು ನಮ್ಮನ್ನು ಈ ಸ್ವರ್ಗಕ್ಕೆ ಕರೆದುಕೊಂಡಂತ ದೇವರಾಗಿದ್ದಾರೆ. ಯಾಕಂದ್ರೆ ಆತನು ನಮ್ಮ ಮಾರ್ಗ, ಸತ್ಯ, ಜೀವನ ನಾನಾಗಿದೆ, ಪರಲೋಕಕ್ಕೆ ತೆಗೆದುಕೊಂಡು ಹೋಗುವ ದೇವರು ನಾನೇ ಅಂತ ಯೇಸು ಸ್ವಾಮಿ ಹೇಳ್ಯಾರ. ಅದಕ್ಕೆ ಈತನ ಏನಾಗಿದ್ದಾರೆ? ಯೇಸು ಸ್ವಾಮಿ ಒಳ್ಳೆ ಜೀವಿಸೋ ದೇವರು. ಇವತ್ತು ಅನೇಕ ಜನರು ಬಂದರು, ಅನೇಕ ದೇವರು ಬಂದರು, ಇದು ಮಾಡ್ತಾರೆ. ಆದ್ರೆ ಸತ್ತಿ ಬದುಕಿ ಬಂದಂತ ದೇವರು ಯೇಸು ಕ್ರಿಸ್ತನೊಬ್ಬನೇ. ಇವತ್ತು ಇಡೀ ಅನೇಕ ನಾವು ನೋಡ್ತೇವೆ, ಅನೇಕ ದೇವರಾಗ್ಲಿ, ಅನೇಕ ಗಣ್ಯ ವ್ಯಕ್ತಿ ಎಲ್ಲರೂ ಸತ್ತಿನಾಗ ಅವ್ರ ಸಮಾಧಿಗಳಿದೆ. ಅದರ ಈ ನಮ್ಮ ರಕ್ಷಕ ಯೇಸು ಕ್ರಿಸ್ತನ ಸಮಾಧಿ ಮಾತ್ರ ಏನಿದೆ, ಖಾಲಿ ಇದೆ ರೀ. ಸೊ ಸಮಾಧಿ ಸತ್ತ ಮೇಲೆ ಬಾಡಿ ಸಮಾಧಿಯಲ್ಲಿ ಇರ್ಬೇಕು ತಾನೆ. ಅದ್ರ ಯೇಸು ಕ್ರಿಸ್ತನ ಸಮಾಧಿ ಇಲ್ರಿ ಅಲ್ಲಿ. ಯಾಕಂದ್ರೆ ಆ ಸಮಾಧಿದಾಗ ಆತನ ದೇಹ ಇದೆ. ಯಾಕಂದ್ರೆ ಆತನು ನಮಗೋಸ್ಕರ ಸತ್ತಿ ಪ್ರಾಣ ಕೊಟ್ಟು ಮೂರನೇ ದಿನ ಯೇಸು ಸ್ವಾಮಿ ಏನ್ ಮಾಡ್ತಾರೆ, ಎದ್ದು ಜೀವಿತವಾಗಿದ್ದಾರೆ. ಅದಕ್ಕೆ ಆ ಕರ್ತನಲ್ಲಿ ನಾವೇನ್ ಮಾಡೋ ಭರವಸೆ ಇಟ್ಟಿದಾಗ ಸೊ ಆತ ನಮ್ಗೆ ಏನ್ ಮಾಡ್ತಾರೆ, ಪರಲೋಕಕ್ಕೆ ದೇವರು ಕರೆದುಕೊಂಡು ಹೋಗ್ತಾರೆ. ಸೊ ನಮ್ಮ ಜೀವಿತದಲ್ಲಿರುವಂತಹ ಕಣ್ಣೀರು, ಕಷ್ಟಗಳು, ಸೊ ಹೋರಾಟಗಳ ದೇವರು ಏನ್ ಮಾಡ್ತಾರೆ, ಬಿಡುಗಡೆ ಕೊಡ್ತಾರೆ. ಸೊ ಇವತ್ತು ನಮ್ಮ ಕಣ್ಣೀರ್ ಕಷ್ಟ ಇದ್ರೆ ಯಾವ ದೇವರು ಕರೆಯಲ್ಲ. ಆದ್ರೆ ಯೇಸು ಸ್ವಾಮಿ ಹೇಳ್ತಾರೆ, ಮಾರ್ಕ ಮತ್ತೆ 11:28, ಎಲೆ ಕಷ್ಟಪಡುವರೆ ಹೊರೆ ಹೊತ್ತವರೆ ನೀವೆಲ್ಲ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೇನೆ ಅಂತ ಹೇಳಿ. ಇವತ್ತು ಜನರಿಗೋಸ್ಕರ ಕಷ್ಟವನ್ನು ಸಹಿಸಿದ ದೇವರು ಯೇಸು ಕ್ರಿಸ್ತನು. ನಿಮ್ ಕಷ್ಟ ಇರಲಿ, ನಿಮ್ ದುಃಖ ಇರಲಿ, ನಿಮ್ ನೋವಿರ್ಲಿ, ಅದೇನ್ ಮಾಡಿ ತಕ್ಕೊಂಡು ನನ್ನ ಹತ್ರ ಬರ್ರಿ ಅಂತ ಕರೀತಾ ಇದ್ದಾರೆ. ಯಾರ ಹತ್ರ ದೇವ್ರು ಕರೀತಾ, ನಾನ್ ನಿಮ್ಗೆ ಏನ್ ಮಾಡ್ತೀನಿ, ಸಮಾಧಾನ ಕೊಡ್ತೀನಿ, ನಾನ್ ನಿಮ್ಗೆ ಆಶೀರ್ವಾದ ಕೊಡ್ತೀನಿ ಅಂತ ಹೇಳಿ ದೇವ್ರು ಏನ್ ಮಾಡ್ತಾರೆ, ತನ್ನ ವಾಕ್ಯದಲ್ಲಿ ಹೇಳ್ತಾನೆ. ಅದು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಿಜವಾದ ಯೇಸು ಕ್ರಿಸ್ತನನ್ನು ನಾವು ಪಡೆದುಕೊಂಡಿದ್ದಾಗ, ಸೊ ಇವತ್ತು ನಾನು ಬಂದಿದೆ ಅಂದ್ರೆ ಇದು ಯಾರ ಚಿತ್ತ? ದೇವ್ರ ಚಿತ್ತ ಆಗಿದೆ. ಇವತ್ತು ದೇವ್ರ ಸುವಾರ್ತೆ ನಿಮ್ಮ ಮನೇಲಿ ಸಾರ್ಬೇಕು, ನಿಮ್ಗೆ ಯೇಸು ಕ್ರಿಸ್ತನ ಬಗ್ಗೆ ತಿಳಿಸ್ಬೇಕಂತ ದೇವ್ರ ಚಿತ್ತ ಆಗಿದೆ. ಸೊ ನಾನು ಅನ್ಕೊಂಡಿದ್ದೆ ಬಂದು ದೇವ್ರ ಸುವಾರ್ತೆ ಸಾರ್ತೆ ಅಂತೇಳಿ, ಏನೋ ಅವ್ರ ಹತ್ರ ಬ್ರದರ್ ರೇವಣ ಹತ್ರ ಬಂದು ಮಾತಾಡಿ ಹೋಗ್ಬೇಕಂತ ಬಂದಿದ್ದೆ. ಅದ್ರ ದೇವ್ರ ಚಿತ್ತ ಏನಾಗಿದೆ, ಆತನ ಬಗ್ಗೆ ನಿಮ್ಗೆ ಸಾರ್ಬೇಕಂತಂದ್ರೆ ನೀವು ಯೇಸು ಕ್ರಿಸ್ತನ ಬಗ್ಗೆ ತಿಳ್ಕೊಳ್ಬೇಕೆಂಬುದು ಆತನ ಚಿತ್ತವಾಗಿದೆ. ಅದಕ್ಕೆ ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಸೊ ದೇವರ ಈ ಕುಟುಂಬದಲ್ಲಿ ಸೊ ದೇವರು ಆತನನ್ನು ಕೊಂಡುಕೊಳ್ಳುವಂತೆ ದೇವರ ಆಶೀರ್ವಾದ ಮಾಡಲಿ. ಯಾಕಂದ್ರೆ ಆತನು ಸತ್ಯ ದೇವರು, ಜೀವಿಸೋ ದೇವರು ಆಗಿದ್ದಾನೆ. ಸೊ ದೇವರ ವಾಕ್ಯದಂತೆ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.